ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿರುವಂತಹ newly constructed two B H K ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಆರು ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎರಡು ಸಾವಿರದ ಆರುನೂರ ಹತ್ತು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ವೀಕ್ಷಕರೇ, ಈ ಒಂದು ಮನೆಯಲ್ಲಿ ನೀವು ಕಂಪ್ಲೀಟಾಗಿ modern wooden door, vitrified tiles, aluminium frame sliding ವಿಂಡೋಗಳನ್ನು ನೋಡಬಹುದಾಗಿದೆ. ಈ ಮನೆಯ ಮೇನ್ ಡೋರ್ ನಾರ್ತ್ ಫೇಸಲ್ಲಿ ಇದ್ದು ಮನೆಯ ಮುಖ್ಯ ದ್ವಾರವನ್ನು ಜಾಕ್ ಫ್ರೂಟ್ ವುಡನ್ನಿಂದ ಮಾಡಲಾಗಿದೆ. ಓಕೆ, ನಾವೀಗ ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಈ ರೀತಿಯಾಗಿ ವಿಶಾಲವಾದ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಸೊ ಈ ಒಂದು ಲಿವಿಂಗ್ ಏರಿಯಾದಲ್ಲಿ ನಾವು ಒಂದು ಸ್ಲೈಡಿಂಗ್ ವಿಂಡೋವನ್ನು ಕೂಡ ನೋಡ್ತೇವೆ. ನೆಕ್ಸ್ಟ್ ಲಿವಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಎಡಭಾಗದಲ್ಲಿ ದೇವರ ಕೋಣೆಯನ್ನು ಕೂಡ ಮಾಡಿದ್ದಾರೆ. ಈ ಒಂದು ಮನೆ ನೀವೇನು ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ ವಾಸ್ತು ಪ್ರಕಾರವಾಗಿ ಕಟ್ಟಿರುವಂತಹ ಮನೆಯಾಗಿರುತ್ತದೆ. ಈ ಒಂದು ದೇವರ ಕೋಣೆಯ ಬಾಗಿಲನ್ನು ಕೂಡ ತುಂಬಾನೇ ಅಟ್ರಾಕ್ಟಿವ್ ಡಿಸೈನಲ್ಲಿ ಮಾಡಲಾಗಿದೆ. ನೆಕ್ಸ್ಟ್ ದೇವರ ಕೋಣೆಯ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ಹತ್ತಿರದಲ್ಲಿ ತೋರಿಸ್ತಾ ಇದ್ದೇವೆ, ನೋಡಬಹುದು. ದೇವರ ಕೋಣೆಯ ವಾಲನ್ನು ನಾವು ಕಂಪ್ಲೀಟ್ ಆಗಿ ಟೈಲ್ಸ್ನಿಂದ ಫಿನಿಶ್ ಮಾಡಿರೋದನ್ನು ಕೂಡ ಇಲ್ಲಿ ಗಮನಿಸಬಹುದಾಗಿದೆ. ದೇವರ ಕೋಣೆಯ ಆಪೋಸಿಟ್ ಅಲ್ಲಿ ನಮಗೆ ಈ ರೀತಿಯಾಗಿ ಬೆಡ್ರೂಮ್, ವಾಶ್ ಬೇಷನ್ ಏರಿಯಾ ಹಾಗೆಯೇ ಜನರಲ್ ಬಾತ್ರೂಮ್ ಕೂಡ ಕಾಣಿಸ್ತದೆ. ಈ ಒಂದು ವಾಶ್ರೂಮ್ ಒಳಗೆ ನಾವು ಕಾಮನ್ ಆಗಿ ಶವರ್, ಡಿಸೈನ್ ಟೈಲ್ಸ್ ಹಾಗೆ ವೆಸ್ಟರ್ನ್ ಕಮೋಡ್ ಪ್ರತಿಯೊಂದನ್ನು ಕೂಡ ನೋಡ್ತೇವೆ. ಈ ಮನೆ ಟೂ ಬಿ ಎಚ್ ಕೆ ಮನೆಯಾಗಿದ್ದು ಇಲ್ಲಿ ಎರಡು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್ಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಒಂದು ಕಾಮನ್ ಬಾತ್ರೂಮ್ ಆಗಿದ್ದು ಮತ್ತೊಂದು ಬೆಡ್ರೂಮ್ಗೆ ಅಟ್ಯಾಚ್ ಆಗಿರುವಂತಹ ಬಾತ್ರೂಮ್ ಆಗಿರ್ತದೆ. ಈ ಮನೆಯಲ್ಲಿ ನಾವು ನೋಡ್ತಾ ಇರುವಂತಹ ಫಸ್ಟ್ ಬೆಡ್ರೂಮ್ ಇದಾಗಿದ್ದು ಇದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಅಂಡ್ ಈ ಬೆಡ್ರೂಮ್ ಅಲ್ಲಿ ನಾವು ಲಿಂಟನ್ ಹಾಗೆ ಎರಡು ಸ್ಲೈಡಿಂಗ್ ವಿಂಡೋಗಳನ್ನು ಕೂಡ ನೋಡ್ತೇವೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ, ಜಾಗ, ಸೈಟು, ಫ್ಲ್ಯಾಟ್ಗಳನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ.
ಓಕೆ, ನೆಕ್ಸ್ಟ್ ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಒಂದು ಬೆಡ್ರೂಮ್ ಏನಿದೆ ಇದು ಕಾಮನ್ ಬೆಡ್ರೂಮ್ ಆಗಿದ್ದು, ಈ ಬೆಡ್ರೂಮಲ್ಲಿ ಸಿಂಗಲ್ ಸ್ಲೈಡಿಂಗ್ ವಿಂಡೋ ಹಾಗೆ ಲಿಂಟನ್ ಪ್ರತಿಯೊಂದನ್ನು ಕೂಡ ನಾವು ನೋಡ್ತೇವೆ. ಹಾಗೆಯೇ ಈ ಮನೆಗೆ ಏನು ಪೇಂಟಿಂಗ್ ಮಾಡಿದ್ದಾರೆ ಅದು ಕೂಡ ಅಷ್ಟೇ ತುಂಬಾ ಲೈಟ್ ಆಗಿರುವಂತಹ ಕಲರಲ್ಲಿ ಪೇಂಟಿಂಗನ್ನು ಕೂಡ ಮಾಡಿದ್ದಾರೆ. ಇದರಿಂದ ಇದು ಕೂಡ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಈ ಮನೆಯಲ್ಲಿ ಬೋರ್ವೆಲ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ಕಿಚನ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಫಸ್ಟಿಗೆ ರೈಟ್ ಸೈಡಲ್ಲಿ ಈ ರೀತಿಯಾಗಿ ವಾಷಿಂಗ್ ಮಿಷಿನನ್ನು ಇಟ್ಕೊಳ್ಳಿಕ್ಕೆ ಅಂತೇಳಿ ಪ್ರಾವಿಷನ್ ಕೂಡ ಸೆಪ್ರೇಟಾಗಿ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಕಿಚನ್ ಲಿಂಟನ್ ಏನಿದೆ ಇದರ ಮೇಲೆ ಸೆಪ್ರೇಟಾಗಿ ನೀವು ಐಟಮ್ಸ್ಗಳನ್ನು ಇಟ್ಕೊಳ್ಳಿಕ್ಕೆ ಅಲ್ಲಿ ಕೂಡ ಸ್ಪೇಸನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು ಕಿಚನಲ್ಲಿ ಒಂದು ಔಟ್ಡೋರನ್ನು ಕೊಟ್ಟಿದ್ದು, ಇಲ್ಲಿ ಎರಡು ಸ್ಲೈಡಿಂಗ್ ವಿಂಡೋಗಳನ್ನು ನಾವು ನೋಡಬಹುದಾಗಿದೆ. ಅದರ ಜೊತೆಗೆ ಇಲ್ಲಿ ಕಿಚನ್ ವಾಲ್ ಏನಿದೆ ಇದನ್ನು ಕೂಡ ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿದೆ. ಅದರ ಜೊತೆಗೆ ಕಿಚನ್ ಪಕ್ಕದಲ್ಲಿ ಇಲ್ಲಿ ವಾಲ್ ರ್ಯಾಕ್ ಅನ್ನು ಕೂಡ ಸೆಪ್ರೇಟ್ ಆಗಿ ಕೊಟ್ಟಿದ್ದಾರೆ. ಇದರಿಂದ ಕೂಡ ನಾವು ಬಾಕ್ಸ್ಗಳನ್ನು ಅಥವಾ ರೇಷನ್ ಅನ್ನು ಸ್ಟೋರ್ ಮಾಡಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಈ ಒಂದು ಕಾಂಪೌಂಡ್ ಇನ್ಸೈಡ್ ಅಲ್ಲಿನೇ ಪ್ಲಾಂಟಿಂಗ್ ಬಾಕ್ಸ್ ಕೂಡ ಮಾಡಿದ್ದಾರೆ. ಸೊ ಗಾರ್ಡನ್ ಲವರ್ಸ್ ಯಾರಾದರೂ ಇದ್ದೀರಾ ಅಂತಂದ್ರೆ ಖಂಡಿತ ಈ ಒಂದು ಆಪ್ಷನ್ ಕೂಡ ನಿಮಗೆ ತುಂಬಾನೇ ಇಷ್ಟ ಆಗ್ತದೆ. ತುಂಬ ಜನ ಸಾಧ್ಯವಾದಷ್ಟು ನಮಗೆ ಹೊಸ ಮನೆನೇ ಬೇಕು, ಹಳೆ ಮನೆ ಬೇಡ ಅಂತ ಹೇಳುವಂಥವರಿಗೆ ಈ ಒಂದು ಮನೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಮನೆಯಲ್ಲಿ ಲಿವಿಂಗ್ ಏರಿಯಾ, ಪೂಜಾ ರೂಮ್, ಎರಡು ಬೆಡ್ರೂಮ್, ಎರಡು ಬಾತ್ರೂಮ್, ಕಿಚನ್, ಟೆರೆಸ್ ಹಾಗೆಯೇ ಗಾರ್ಡನ್ ಏರಿಯಾ ಪ್ರತಿಯೊಂದು ಕೂಡ ಇರ್ತದೆ. ಹಾಗೆ ಮೇನ್ ರೋಡಿಂದ ತುಂಬಾನೇ ಹತ್ತಿರದಲ್ಲಿದ್ದು ನ್ಯಾಷನಲ್ ಹೈವೇ ಕೂಡ ನಿಮಗೆ ನಿಯರ್ ಬೈಯಲ್ಲೇ ಇರ್ತದೆ. ಸೊ ಹಾಗಾಗಿ ಬಜೆಟ್ ವೈಸಲ್ಲಿ ಕೂಡ ಓಕೆ ಅಂತ ಹೇಳ್ಬೋದು. ನಿಮ್ಗೇನಾದರೂ ಈ ಒಂದು ಮನೆ ಇಷ್ಟ ಆಯಿತು ಅಂತಂದರೆ ನೀವು ಡೈರೆಕ್ಟಾಗಿ ವಿಸಿಟ್ ಕೂಡ ಮಾಡ್ಬೋದು. ಈ ಒಂದು ಮನೆಯ ಸುತ್ತ ಕಂಪ್ಲೀಟಾಗಿ ಕಾಂಪೌಂಡ್ ಕೂಡ ಮಾಡಲಾಗಿದೆ. ಅದರ ಜೊತೆಗೆ ಮನೆಯ ಆವರಣದಲ್ಲಿ ಇಂಟರ್ಲಾಕ್ ಅನ್ನು ಕೂಡ ಇಲ್ಲಿ ಫಿನಿಶ್ ಮಾಡಿರೋದನ್ನು ನಾವು ನೋಡಬಹುದಾಗಿದೆ. ಮನೆಯ ಮುಂಭಾಗದಲ್ಲಿ ವಿಶಾಲವಾದ ಜಾಗ ಇರೋದ್ರಿಂದ ನೀವು ಈಸಿಯಾಗಿ Carparking ಅನ್ನು ಕೂಡ ಮಾಡಬಹುದು. ಮನೆಯ ಮೇಲೆ ಟೆರೆಸ್ಗೆ ಹೋಗಲಿಕ್ಕೆ ಇಲ್ಲಿ ಮನೆಯ ಬಲಭಾಗದಲ್ಲಿ ಸ್ಟೆಪ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಮನೆಯ ಫ್ರಂಟ್ ಎಲಿವೇಶನ್ ಯಾವ ರೀತಿಯಾಗಿ ಕಾಣಿಸ್ತದೆ ನಿಮಗೆ ಅಂತ ಹೇಳ್ಬಿಟ್ಟು ಈಗ ಕಂಪ್ಲೀಟಾಗಿ ಕವರ್ ಮಾಡಿ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಶಾಂತವಾದ ವಾತಾವರಣದಲ್ಲಿ ಹಚ್ಚ ಹಸಿರ ನಡುವೆ ಇರುವಂತಹ ಈ ಒಂದು ಮನೆ ತುಂಬಾನೇ ಬ್ಯೂಟಿಫುಲ್ ಆಗಿದ್ದು, ಮನೆಯ ಪಕ್ಕದಲ್ಲಿ ಕಾಂಕ್ರೀಟ್ ರೋಡ್ ಕೂಡ ಇರುತ್ತದೆ. ಸೊ ರೋಡ್ ಕನ್ವೀನಿಯೆಂಟ್ ಅಂತ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿದೆ.
ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ನ್ಯಾಷನಲ್ ಹೈವೇಯಿಂದ ಒಂದೂವರೆ ಕಿಲೋಮೀಟರ್ nittur udupi ಯಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. Santekatte ಯಿಂದ ನಾಲ್ಕು ಕಿಲೋಮೀಟರ್, Udupi ಯಿಂದ ಆರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಐವತ್ತೆಂಟು ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಬ್ರೋಕರ್ಗಳನ್ನು ಹೊರತುಪಡಿಸಿ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಮತ್ತೊಮ್ಮೆ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.